ನಮಸ್ಕಾರ ವೀಕ್ಷಕರೇ, ನಾವಿಂದು ಕನ್ನಡದ ಕಬೀರರೆಂದೇ ಪ್ರಖ್ಯಾತರಾಗಿರುವ ಸಂತ ಶಿಶುನಾಳಧೀಶರ ಮಠ, ಶಿಶುವಿನಹಾಳ, ಶಿಗ್ಗಾವಿ, ಹಾವೇರಿ ಜಿಲ್ಲೆ ಈ ಪರಿಸರದ ಕುರಿತು ನೋಡೋಣ. ಅವರು ಬಾಳಿ ಬದುಕಿದ, ತತ್ವ ಪದಗಳನ್ನು ಹಾಡಿದ, ತತ್ವವನ್ನು ಬೋಧನೆ ಮಾಡಿದ ಪುಣ್ಯಭೂಮಿ ಶಿಶುವಿನಹಾಳ, ಶಿಗ್ಗಾವಿ, ಹಾವೇರಿ ಜಿಲ್ಲೆಯ ಶರೀಫ ಗದ್ದಿಗೆ ಅಥವಾ ಶರೀಫಗೇರಿ ಎಂದು ಪ್ರಖ್ಯಾತಿಯಾಗಿರುವಂತಹ ಈ ಶರೀಫರ ಗದ್ದುಗೆಗೆ, ಶರೀಫರ ಮಠಕ್ಕೆ ನಾವಿಂದು ಭೇಟಿ ಕೊಡೋಣ. ಬನ್ನಿ, ಈ ಪರಿಸರದ ಒಳನೋಟವನ್ನು ನಾವು ನೋಡಿ ಆನಂದಿಸೋಣ. ವೀಕ್ಷಕರೇ, ನೀವು ನೋಡುತ್ತಿರುವಂತಹ ಈ ಸ್ಥಳ ಸಂತ ಶಿಶುನಾಳಧೀಶರ ದಿವ್ಯ ಸಾನ್ನಿಧ್ಯ. ಈ ಪರಿಸರದ ಕುರಿತಾಗಿ ನಾವು ನೋಡೋಣ ಬನ್ನಿ. ಮಠದ ಮುಖ್ಯ ದ್ವಾರವಿದು. ಮುಖ್ಯದ್ವಾರದಿಂದ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿ ಶಿಶುನಾಳರ ಗದ್ದಿಗೆ ಇದೆ. ದಾರಿಯ ಮಗ್ಗುಲಲ್ಲಿ ಸಂತ ಶರೀಫ ಶಿವಯೋಗೀಶ್ವರ ಪ್ರೌಢಶಾಲೆ ಇದೆ. ಹಾಗೆ ವಿದ್ಯಾರ್ಥಿಗಳ ವಸತಿ ಶಾಲೆ ಇದೆ. ಇದು ಮಠದ ಸುತ್ತಲಿನ ಪರಿಸರ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಾಳ ಗ್ರಾಮದಲ್ಲಿ ಶರೀಫರ ಗದ್ದುಗೆ, ಶರೀಫರ ಮಠ ಅಥವಾ ಶರೀಫಗೇರಿ ಇದೆ ಗೆಳೆಯರೆ. ನಿಮಗೆ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಈ ಒಂದು ಸಾನ್ನಿಧ್ಯಕ್ಕೆ ಭೇಟಿ ಕೊಡಿ. ಅಮಾವಾಸ್ಯೆಯ ದಿನಗಳಲ್ಲಿ ಜನರ ವಿಶೇಷವಾದ ಆಗಮನ ಈ ಮಠದಲ್ಲಿ ಇರುತ್ತದೆ. ವಿಶೇಷವಾದ ಪೂಜೆ ಪುರಸ್ಕಾರಗಳು ಇಲ್ಲಿ ಅಮಾವಾಸ್ಯೆ ದಿನದಂದು ನೆರವೇರುತ್ತವೆ. ಇದು ಸುತ್ತಲಿನ ಪರಿಸರ. ಹಚ್ಚ ಹಸುರಾಗಿ ಬೆಳೆದು ನಿಂತಿರುವಂತಹ ಪೈರುಗಳು. ಬರುವ ಭಕ್ತರಿಗೆ ಅನುಕೂಲ ಆಗುವಂತೆ ಅಂಗಡಿ ಮುಂಗಟ್ಟುಗಳಿವೆ. ಪೂಜಾ ಸಾಮಗ್ರಿಗಳಿಗೆ ಇಲ್ಲಿ ಅಂಗಡಿ ಮುಂಗಟ್ಟುಗಳ ಅನುಕೂಲವಿದೆ ಗೆಳೆಯರೆ. ಗುರು ಶಿಷ್ಯರ ಬಾಂಧವ್ಯ ಹೇಗಿರಬೇಕು ಎನ್ನುವುದನ್ನು ನಾವು ಗುರು ಗೋವಿಂದ ಭಟ್ಟರು ಮತ್ತು ಶಿಶುವಿನಾಳಧೀಶರ ಕುರಿತಾಗಿ ತಿಳಿದುಕೊಂಡು ಬಾಳಬೇಕಿದೆ. ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಸಿಗುವುದು ಎಷ್ಟು ವಿರಳವೋ ಹಾಗೆಯೇ ಒಬ್ಬ ಶಿಷ್ಯನಿಗೆ ಒಳ್ಳೆಯ ಗುರು ಸಿಗುವುದು ಅಷ್ಟೇ ವಿರಳ ಅನ್ನೋದಕ್ಕೆ ಈ ಗುರು ಶಿಷ್ಯರ ಪರಂಪರೆ ಬಾಂಧವ್ಯ ನಮಗೆ ಉದಾಹರಣೆಯಾಗಿರುತ್ತದೆ. ಇದು ಮಠದ ಮುಂಭಾಗ.
ಮಠದ ಮುಂಭಾಗದಲ್ಲಿ ಇರುವಂತಹ ಪ್ರಾರ್ಥನಾ ಗೋಪುರವಿದು. ಉತ್ತಮವಾದ ಸುಸಜ್ಜಿತ ಕಟ್ಟಡವನ್ನು ಪ್ರಾರ್ಥನಾ ಮಂದಿರ ಹೊಂದಿದೆ. ಇಲ್ಲಿ ಭಕ್ತಾದಿಗಳು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಹಾಗೆಯೇ ಉತ್ತಮವಾದಂತಹ ಚಿತ್ರಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಗೆಳೆಯರೆ. ಶಿಶುನಾಳಧೀಶರು ತತ್ವಪದಗಳನ್ನು ಹೇಳ್ತಾ ಇರುವಂತಹ ಚಿತ್ರವಿದು. ಅವರು ತತ್ವಪದಗಳನ್ನು ಹೇಳ್ತಾ ಇರುವಂತಹ ಸ್ಥಳದಲ್ಲಿನೇ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಇದು ಮಠದ ಮುಂಭಾಗ. ದಿವ್ಯ ಸಾನ್ನಿಧ್ಯಕ್ಕೆ ನಾವು ದರ್ಶನಕ್ಕಾಗಿ ಹೋಗುವ ಬನ್ನಿ. ಗುರು ಗೋವಿಂದ ಭಟ್ಟರು, ಸಂತ ಶಿಶುನಾಳಧೀಶರು ಅವರ ದಿವ್ಯ ಸಾನ್ನಿಧ್ಯವಿದು. ಇಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಇಬ್ಬರು ಅರ್ಚಕರಿರುತ್ತಾರೆ. ಯಾವುದೇ ರೀತಿಯ ಭೇದ ಭಿನ್ನಾಭಿಪ್ರಾಯಗಳು ಈ ಮಠದಲ್ಲಿ ಕಾಣಸಿಗುವುದಿಲ್ಲ. ಬೃಹದಾಕಾರದ ವೃಕ್ಷದ ಕೆಳಭಾಗದಲ್ಲಿ ಗುರು ಶಿಷ್ಯರ ಸಾನ್ನಿಧ್ಯವಿದೆ. ಇದರ ಹಿಂಭಾಗದಲ್ಲಿ ಮಂದಿರವಿದೆ. ಗುರು ಗೋವಿಂದ ಭಟ್ಟರು ತಮ್ಮ ಬದುಕನ್ನು ಇದೇ ಮಂದಿರದಲ್ಲಿ ಕಳೆದಿರುತ್ತಾರೆ. ತನ್ನ ಶಿಷ್ಯನಿಗೆ ದೀಕ್ಷೆಯನ್ನು ಕೊಟ್ಟ ನಂತರ ಕಳಸದಿಂದ ಇಲ್ಲಿಗೆ ಬಂದು ನೆಲೆಸಿ ತಮ್ಮ ಬದುಕಿನ ಉಳಿದ ದಿನಗಳನ್ನು ಇಲ್ಲಿ ಕಳೆದಿರುತ್ತಾರೆ. ಅದೇ ಸ್ಥಳದಲ್ಲಿ ದಿವ್ಯ ಮಂದಿರ ನಿರ್ಮಾಣವಾಗಿದೆ. ಮಂದಿರದ ಒಳಭಾಗ ಮತ್ತು ಸುತ್ತಲಿನ ಪರಿಸರವನ್ನು ನಾವು ನೋಡೋಣ.
ಸಂದರ್ಭಕ್ಕೆ ತಕ್ಕಂತೆ ತತ್ವಪದಗಳನ್ನು ನಿರ್ಮಾಣ ಮಾಡಿ ಸ್ಥಳದಲ್ಲಿಯೇ ಅವರು ತತ್ವಪದಗಳನ್ನು ಹಾಡ್ತಾಯಿದ್ರು. ಅಂಥ ವಿಶಿಷ್ಟವಾದ ಗುರುಕೃಪೆ ಶಿಶುನಾಳರಿಗಿತ್ತು. ಇದು ದಿವ್ಯ ಮಂದಿರ ಒಳಭಾಗವನ್ನು ನೋಡೋಣ. ಮಹಾತ್ಮರ ಕುರಿತಾಗಿ ನಾವು ಎಷ್ಟೇ ತಿಳ್ಕೊಂಡ್ರೂ ವಿಷಯ ಕಮ್ಮಿನೇ ಅನಿಸುತ್ತದೆ ಗೆಳೆಯರೇ. ಮಂದಿರದ ಒಳಭಾಗದ ಗದ್ದುಗೆ ಗುರು ಗೋವಿಂದ ಭಟ್ಟರು ವಾಸವಾಗ್ತಾ ಇದ್ದಂತಹ, ಅವರು ಜೀವನ ಮಾಡಿದಂತಹ ಸ್ಥಳವಿದು. ಇಲ್ಲಿ ಅನೇಕ ಪವಾಡಗಳನ್ನು ಗುರು ಶಿಷ್ಯರು ಮಾಡಿದ್ದಾರೆ. ಇವು ಅವರ ಜೀವಮಾನದಲ್ಲಿ ಮಾಡಿದಂಥ ಪವಾಡಗಳು. ಅಮಾವಾಸ್ಯೆ ಕತ್ತಲಲ್ಲಿ ಹುಣ್ಣಿಮೆಯ ಚಂದ್ರನನ್ನು ತೋರಿಸಿದಂತಹ ಮಹಾನ್ ಸಾಧಕರಿವರು. ಇವರ ಜೀವನ ಚರಿತ್ರೆಯನ್ನು ಕೂಡ ನೀವು ಓದಿ ಸಂತರ ಬದುಕನ್ನು ತಿಳಿದುಕೊಳ್ಳಿ. ಭವ್ಯ ಮಂದಿರದ ಹೊರಭಾಗವನ್ನು, ಗೋಪುರದ ಸೌಂದರ್ಯವನ್ನು ನಾವು ಕಣ್ತುಂಬಿಕೊಳ್ಳೋಣ. ಈ ಮಂದಿರದ ಗೋಪುರ ವಿಶೇಷವಾಗಿ ರಚನೆಗೊಂಡಿದೆ. ಗುರು ಶಿಷ್ಯರ ಪರಂಪರೆ, ಅವರ ಸಾಮಾಜಿಕ ಬದುಕು, ಭಕ್ತರೊಂದಿಗೆ ಇರುವವರ ಅನ್ಯೋನ್ಯತೆ, ಬಾಂಧವ್ಯಗಳು ಈ ಗೋಪುರದ ಕಲಾಕೃತಿಯಲ್ಲಿ ಸಾಕ್ಷಿಯಾಗಿ ನಿಂತಿವೆ. ಗೋಪುರದ ಹಿಂಭಾಗದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಯಾತ್ರಿ ನಿವಾಸ, ಹಾಗೆಯೇ ಶಾಲಾ ಮಕ್ಕಳ ವಸತಿ ನಿಲಯವು ಕೂಡ ಇಲ್ಲಿದೆ. ಹಾಗೆಯೇ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯು ಕೂಡ ಈ ಮಠದಲ್ಲಿ ಲಭ್ಯವಿದೆ. ಯಾತ್ರಿ ನಿವಾಸ ಬರುವ ಭಕ್ತಾದಿಗಳಿಗೆ ವಸತಿಗಾಗಿ ಅನುಕೂಲವಾಗುವಂತೆ ಯಾತ್ರಿ ನಿವಾಸದ ಅನುಕೂಲ ಕೂಡ ಇಲ್ಲಿ ಮಾಡಲಾಗಿದೆ. ನೀವು ಕೂಡ ಈ ಮಠಕ್ಕೆ ಅವಕಾಶ ಸಿಕ್ಕಾಗ ಭೇಟಿ ಕೊಡಿ ಗೆಳೆಯರೇ. ಇದಿಷ್ಟು ಸಂತ ಶಿಶುನಾಳಧೀಶರ ದಿವ್ಯ ಸಾನ್ನಿಧ್ಯ, ಶರೀಫರ ಗದ್ದುಗೆ ಇದರ ಕುರಿತಾದ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಧನ್ಯವಾದಗಳು.